ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಯಸದೇ ನೀ ಬಂದೆ ಭಾಗ 61. ಆಗ ನೀನೇನು ಕೊಟ್ಟಿದ್ದು ನನಗೆ? ನನಗೆ ಫ್ಲೈಯಿಂಗ್ ಕಿಸ್ ಕೊಡ್ತೀಯಾ? ಈಗ ಡೈರೆಕ್ಟಾಗಿ ಕೊಡು. ತನ್ನ ಮುಖವನ್ನು ಅವಳ ತುಟಿಗಳ ಸಮೀಪಕ್ಕೆ ತಂದ ಸಿದ್ಧಾಂತ್, ಇದೇ ನಾನು ನಿಂಗೆ ಕೊಟ್ಟಿರೋ ಗುರುದಕ್ಷಿಣೆ ಎಂದು ಹೇಳಿ ತನ್ನ ಅತ್ಯಂತ ಸಮೀಪವಿದ್ದ ಕೆನ್ನೆಗೆ ಹೂಮುತ್ತನ್ನಿತ್ತಳು ಸನಿಹಾ. ನೀನು ಅಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀಯಾ ಅಂದರೆ ಏನೋ ಇದೆ ಅಂತ ಆಯಿತು. ನಾನು ಬೇರೆಲ್ಲೂ ಹೋಗಲ್ಲ, ಇಲ್ಲೇ ನಿಂತ್ಕೋತೀನಿ. ಅವನು ಮತ್ತೆ ತಾನು ಅಲ್ಲೇ ಇರುವುದಾಗಿ ದೃಢಪಡಿಸಿಕೊಂಡ. ಇತ್ತ ಸನಿಹಾ ವಾಶ್ರೂಮ್ನಿಂದ ಹೊರ ಬರಲಾಗದೆ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಕ್ಕಿಹಾಕಿಕೊಂಡಿದ್ದರೆ, ಅದೇ ಸಂದರ್ಭದಲ್ಲಿ ದಿನಕರ್ನ ಮನೆಯಲ್ಲಿ ದಿನಕರ್ ಅಂದು ಸಂಜೆ ಆಫೀಸ್ ಬಿಟ್ಟು ಮನೆಗೆ ಬರುತ್ತಲೇ, ದೀಪು, ಅಮ್ಮ, ನಿಮಗಿಬ್ಬರಿಗೂ ತುಂಬ ಸಂತೋಷದ ಒಂದು ಸುದ್ದಿ ಹೇಳಬೇಕು ನಾನು. ಹಾಗಾಗಿಯೇ ನಿಮ್ಮಿಬ್ಬರನ್ನ ಈಗ ಕರೀತಾ ಇರೋದು ಎಂದು ಹೇಳುತ್ತಲೇ ಮನೆಯ ಒಳಗೆ ಅಡಿ ಇಟ್ಟಿದ್ದ. ಒಗೆದು ಒಣಗಿದ ಬಟ್ಟೆಗಳನ್ನು ಮಡಿಸಿಡುತ್ತಿದ್ದ ದೀಪಿಕಾ ಮತ್ತು ಅಡಿಗೆ ಮನೆಯಲ್ಲಿದ್ದ ಅವನ ತಾಯಿ ಇಬ್ಬರೂ ಏಕಕಾಲದಲ್ಲಿ ಹಾಲ್ಗೆ ಬಂದಿದ್ದರು. ಏನಪ್ಪಾ ಅದು? ನಮ್ಮಿಬ್ಬರಿಗೂ ಅಂತಹ ಸಂತೋಷದ ಸುದ್ದಿ ಹೇಳು, ನಾವು ಖುಷಿ ಪಡ್ತೀವಿ ಎಂದು ಅವನ ತಾಯಿ ಹೇಳಿದರೆ, ನಿಂಗೆ ಏನಾದರೂ ಪ್ರಮೋಷನ್ ಸಿಕ್ತಾ? ಹಾಗೇನಾದರೂ ಆದರೆ ನಂಗೊಂದು ಡ್ರೆಸ್ ತೆಗೆದುಕೊಡ್ಬೇಕು ತನ್ನ ಡಿಮಾಂಡನ್ನು ಅಣ್ಣನ ಮುಂದಿಟ್ಟಿದ್ದಳು ದೀಪಿಕಾ. ಅಲ್ಲ, ಇದು ಅದಕ್ಕಿಂತಲೂ ಸಿಹಿಯಾದ ಸುದ್ದಿ. ಅದು ಪರ್ಸನಲ್ ಆಗಿ ಹೇಳಬೇಕು ಅಂದರೆ. ನಿಂಗೇನೀ ಸಿಹಿ ಸುದ್ದಿ ದೀಪು? ತಂಗಿಯ ಬಳಿ ಹೇಳಿದ ದಿನಕರ್. ಪೀಠಿಕೆ ಜಾಸ್ತಿ ಆಯಿತು, ಮೊದಲು ವಿಷಯಕ್ಕೆ ಬಾ ಹೇಳಿದಳು ದೀಪಿಕಾ. ನಿನ್ನ ಮದುವೆ ಬಗ್ಗೆ ಮಾತಾಡ್ತಾ ಇರೋದು. ಯಾರು ಆ ಹುಡುಗ? ಎಲ್ಲಾದರೂ ಮದುವೆ ಸೆಟ್ ಆಯ್ತಾ? ಅತ್ಯಾಶ್ಚರ್ಯದಿಂದ ಅವನನ್ನು ಪ್ರಶ್ನಿಸಿದ್ದರು ಅವನ ತಾಯಿ. ಒಂದು ವಾರ ನಮ್ಮ ಮನೆಯಲ್ಲಿ ಇದ್ನಲ್ಲ ಅಭಿಷೇಕ್ ಅಂತ, ಅವನ ಮನೆಯಿಂದ ಅವನ ತಂಗಿ ಇವತ್ತು ನಮ್ಮ ಆಫೀಸ್ಗೆ ಬಂದಿದ್ದಾಳೆ. ಅವಳ ಕತ್ತಿನಲ್ಲಿ ಮಾಂಗಲ್ಯ ಸರ ಕಾಣಿಸ್ತು ಅಂದರೆ ಅವಳಿಗೆ ಮದುವೆ ಆಗಿದೆ ಅಂತ ಅರ್ಥ. ನಮ್ಮ ಮನೆಯಲ್ಲಿ ಒಂದು ವಾರ ಇದ್ನಲ್ಲ, ಆ ಹುಡುಗ ತುಂಬ ಒಳ್ಳೆಯವನು ಅಂತ ಆಗಲೇ ಅರ್ಥ ಆಯಿತು. ಅವನ ಹೆತ್ತವರು ಯಾರು ಆದರೂ ಇದ್ದಿದ್ರೆ, ಅಥವಾ ಅವನ ಅಣ್ಣನೋ ತಮ್ಮನೋ ಇದ್ದಿದ್ರೆ ಅವರೇ ಇಲ್ಲಿಗೆ ಬರ್ತಾ ಇದ್ರು. ಅವನ ತಂಗಿ ಬಂದಿದ್ದಾಳೆ ಅಂದಮೇಲೆ ಅವನಿಗೆ ಬೇರೆ ಯಾರೂ ಇಲ್ಲ ಅಂತಾನೆ ಅರ್ಥ ಅಲ್ವಾ? ಅವನು ವಿದ್ಯಾವಂತ. ಸರ್ ಹತ್ರ ಮಾತಾಡಿ ನಮ್ಮ ಆಫೀಸಲ್ಲೇ ಅವನಿಗೊಂದು ಕೆಲಸ ಕೊಡಿಸ್ಬೋದು. ಮತ್ತೇನೂ ತೊಂದರೆ ಇಲ್ವಲ್ಲ? ನಾವು ಚೆನ್ನಾಗಿ ನೋಡ್ಕೊಂಡಿರೋದಕ್ಕೆ ದಾಕ್ಷಿಣ್ಯಕ್ಕಾದರೂ ಅವನು ಈ ಮದುವೆಗೆ ಖಂಡಿತವಾಗಿಯೂ ಒಪ್ತಾನೆ. ಮಾತ್ರವಲ್ಲ, ವರದಕ್ಷಿಣೆ ಅಂತ ಏನೂ ಡಿಮಾಂಡ್ ಕೂಡ ಮಾಡಲ್ಲ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ. ನಿಮಗಿಬ್ಬರಿಗೆ ಒಪ್ಪಿಗೆ ಆದರೆ ನಾಳೆನೇ ನಾನು ಅನಿರುದ್ಧ್ ಸರ್ ಹತ್ರ ಈ ವಿಷಯ ಪ್ರಸ್ತಾಪ ಮಾಡೋಣ ಅಂತ ಇದ್ದೀನಿ. ಅವನು ಅವರಿಬ್ಬರ ಬಳಿ ಕೇಳಿದ. ಅವನು ಒಪ್ಪಿದ್ರೆ ಆದಷ್ಟು ಬೇಗ ಅವರಿಬ್ಬರ ಮದುವೆ ಮಾಡಿ ಮುಗಿಸೋಣ. ಆತುರವಿತ್ತು ದಿನಕರ್ನ ಸ್ವರದಲ್ಲಿ. ದಿನಕರ್, ಅವನ ತಾಯಿ ಮತ್ತು ತಂಗಿಯ ಮಧ್ಯೆ ಅವಳ ಮದುವೆಯ ಮಾತುಕತೆ ನಡೆಯುತ್ತಿತ್ತು. ದೀಪಿಕಾಳ ಮನಸ್ಸು ಸಂತೋಷದಿಂದ ನರ್ತನ ಮಾಡಲಾರಂಭಿಸಿತ್ತು. ಅವಳ ಹೃದಯ ಹರ್ಷದಿಂದ ಬಿರಿಯಿತು. ಮುಖದಲ್ಲಿ ಲಜ್ಜೆ ಆವರಿಸಿತ್ತು. ಅವಳು ಕೃತಜ್ಞತಾಪೂರ್ವಕವಾಗಿ ಅಣ್ಣನನ್ನು ನೋಡುತ್ತಿದ್ದಳು. ತನ್ನ ಅಣ್ಣನಿಗೆ ತನ್ನ ಬಗ್ಗೆ ಅದೆಷ್ಟು ಪ್ರೀತಿ, ಹೆಮ್ಮೆ ಎನಿಸಿತು ಅಣ್ಣನ ಬಗ್ಗೆ. ಅದೇ ಸಂದರ್ಭದಲ್ಲಿ ಅವಳ ತಾಯಿಯು, ನಂಗಂತೂ ಈ ಮದುವೆ ಒಪ್ಪಿಗೆ ಇದೆ. ದೀಪು, ನೀನೇನು ಹೇಳ್ತೀಯಾ?
ಎಂದು ಮಗಳನ್ನು ಕೇಳಲು ಅವಳ ಲಜ್ಜಾವೃತವಾದ ಕೆಂದಾವರೆಯಂತೆ ಅರಳಿದ ಮುಖವೇ ಅವರಿಗೆ ಉತ್ತರವನ್ನಿತ್ತಿತ್ತು. ಅಂದು ಮೂವರೂ ತುಂಬಾ ಖುಷಿಯಾಗಿದ್ದರು. ದಿನಕರ್ಗೆ ತನ್ನ ಕರ್ತವ್ಯ ಪೂರೈಸುತ್ತಿದ್ದೇನೆ ಎಂಬ ಸಮಾಧಾನ. ಪಾಪ ಅವರು ಮೂವರಿಗೂ ಸಿದ್ಧಾಂತ್ ಮದುವೆಯಾದವನು, ಬಂದಿರುವವಳು ಅವನ ತಂಗಿಯಲ್ಲ ಅವನ ಪತ್ನಿ ಎಂದು ಗೊತ್ತೇ ಇರಲಿಲ್ಲ. ಹಾಗೊಂದು ವೇಳೆ ದಿನಕರ್ಗೆ ಈ ವಿಷಯ ಗೊತ್ತಿದ್ದರೆ ಅವನು ತಾಯಿ ಮತ್ತು ತಂಗಿಯ ಬಳಿ ಹೇಳುತ್ತಿರಲಿಲ್ಲವೇನೋ. ಆದರೆ ಅವರ ಮನೆಯಲ್ಲಿ ಇಂತಹದೊಂದು ಚರ್ಚೆ ನಡೆದ ವಿಷಯ ಅನಿರುದ್ಧ್ಗಾಗಲಿ ಸಿದ್ಧಾಂತ್ಗಾಗಲಿ ಗೊತ್ತೇ ಆಗಲಿಲ್ಲ. ದಿನಕರ್ ಮರುದಿನ ಅನಿರುದ್ಧ್ ಬಳಿ ಈ ವಿಷಯವನ್ನು ಪ್ರಸ್ತಾಪಿಸಬೇಕೆಂದುಕೊಂಡಿದ್ದಾನೆ. ಆಗ ವಿಷಯ ಗೊತ್ತಾದ ಬಳಿಕ ಅವನೇನೋ ಈ ನಿರಾಸೆಯನ್ನು ತಡೆದುಕೊಳ್ಳಬಲ್ಲ. ಆದರೆ ದೀಪಿಕಾ? ಅವಳು ಆ ನಿರಾಸೆಯನ್ನು ತಡೆದುಕೊಳ್ಳಬಲ್ಲಳೇ? ಇತ್ತ ಸಿದ್ಧಾಂತ್ ಸನಿಹಾಳನ್ನು ಇನ್ನಿಲ್ಲದಂತೆ ಕಾಡಿಸಿ ಖುಷಿಪಟ್ಟುಕೊಳ್ಳುತ್ತಿದ್ದಾನೆ. ಅವಳಿಗಲ್ಲಿ ನಿಂತು ನಿಂತು ಕಾಲು ನೋವು ಬರತೊಡಗಿತು. ಸಿದ್ಧಾಂತ್ ನಂಗೆ ಕಾಲು ನೋವು ಬರ್ತಾ ಇದೆ. ನೀನು ರೂಮ್ನಿಂದ ಆಚೆ ಹೋಗು ಪ್ಲೀಸ್ ನಂಗೆ ಈಗ ನೀನು ರೂಮ್ನಿಂದ ಹೊರಗೆ ಹೋಗಿ ಸಹಾಯ ಮಾಡಿದ್ರೆ ನಿಂಗೆ ಪುಣ್ಯ ಬರುತ್ತೆ. ನಂಗೂ ಕಾಲು ನೋವು ಬರ್ತಾ ಇದೆ ಚಿನ್ನ. ಅದಕ್ಕಾಗಿ ಬೆಡ್ ಮೇಲೆ ಕೂತ್ಕೊಂಡಿದ್ದೀನಿ. ನಾನು ಬಾಗಿಲ ಹತ್ರ ಇಲ್ಲ. ತಾವು ಹೊರಗೆ ದಯಮಾಡಿಸಬಹುದು. ನಂಗೀಗ ಪುಣ್ಯ ಕಟ್ಟಿಕೊಳ್ಳೋ ಆಸೆ ಇಲ್ಲ. ಆ ಪುಣ್ಯಗಳೆಲ್ಲ ನಿಂಗೇ ಇರ್ಲಿ ನಾಟಕೀಯವಾಗಿ ಅವಳಿಗೆ ಉತ್ತರವಿತ್ತಿದ್ದ ಸಿದ್ಧಾಂತ್. ಅವಳ ಸಮಸ್ಯೆ ಬೇರೆಯಾಗಿತ್ತಲ್ಲ. ಈಗ ಅವನ ಕೈಯಲ್ಲಿ ಸಿಕ್ಕಿಹಾಕಿಕೊಂಡರೂ ಪರವಾಗಿಲ್ಲ, ಅವನು ಕೊಡುವ ಶಿಕ್ಷೆಯನ್ನು ಅನುಭವಿಸಿದರಾಯಿತು ಎಂದು ಬರಬಹುದಾಗಿತ್ತು. ಅವಳ ಸಮಸ್ಯೆ ಅವನು ಆ ರೂಮ್ನಲ್ಲಿ ಇರಬಾರದೆಂಬುದಾಗಿತ್ತು. ಆದರೆ ಅದನ್ನು ಅವನ ಮುಂದೆ ಹೇಳುವಂತಿಲ್ಲ. ಪ್ಲೀಸ್ ಸಿದ್ಧಾಂತ್, ನನ್ನ ಸ್ವಲ್ಪ ಅರ್ಥ ಮಾಡ್ಕೊ. ಒಂದು ಹುಡುಗಿ ಇಷ್ಟು ವಿನಮ್ರವಾಗಿ ಬೇಡ್ಕೋತಾ ಇದ್ದಾಳೆ ಅಂದ್ರೆ ನಿನ್ನ ಮನಸ್ಸು ಕರಗ್ತಾ ಇಲ್ವಾ? ಆವತ್ತಿನ ದಿನ ನೆನಪು ಮಾಡ್ಕೊ. ಆವತ್ತು ನೀನು ಕೋಪಿಸ್ಕೊಂಡ ದಿನ ಹೀಗೆ ಹಠ ಮಾಡಿದ್ಯಾ. ಆಮೇಲೆ ನಾನು ಜ್ವರದಿಂದ ನರಳ್ಬೇಕಾಗಿ ಬಂತು. ಈಗ ನಂಗಿಲ್ಲಿಂದ ಹೊರಗೆ ಬರೋಕೆ ಬಿಡು. ನಿನ್ನ ಗುರುದಕ್ಷಿಣೆ ನಿಂಗೆ ಕೊಟ್ಬಿಡ್ತೀನಿ ಎಂದು ಅವನ ಬಳಿ ಹೇಳಿದಳು. ನಾನೂ ಅಷ್ಟೇ ಚಿನ್ನ. ನಿನ್ನ ಈಗ ಸದ್ಯಕ್ಕೆ ಏನೂ ಮಾಡಲ್ಲ. ಹಾಗೇ ಬಿಟ್ಬಿಡ್ತೀನಿ. ಅದಕ್ಕೆ ಕಾರಣ ಇಷ್ಟೇ. ಈಗಾಗ್ಲೇ ಲೇಟಾಗೋಯ್ತು. ಇನ್ನು ನಾವು ಊಟಕ್ಕೆ ಹೋಗ್ಬೇಕು. ಇಲ್ಲಾಂದ್ರೆ ಪಾಪ ಅವರನ್ನ ಕಾಯಿಸಿದ ಹಾಗಾಗುತ್ತೆ. ತಾನು ಕಾರಣವನ್ನು ವಿವರಿಸಿದ ಸಿದ್ಧಾಂತ್. ನಿಂಗೆ ಎಲ್ಲರ ಮೇಲೆ ದಯೆ ದಾಕ್ಷಿಣ್ಯ ಎಲ್ಲಾನೂ ಇದೆ. ಆದರೆ ನನ್ನ ಮೇಲೆ ಮಾತ್ರ ಇಲ್ಲ. ನಾನು ಹೇಳಿದ್ದು ನಿಂಗೆ ಕೇಳಿಸ್ತಾ ಇಲ್ವೋ ಅಥವಾ ಬೇಕು ಅಂತಾನೆ ಹೀಗೆ ಹಠ ಮಾಡಿಕೊಂಡು ಕೂತಿದ್ಯೋ ನಂಗಂತೂ ಅರ್ಥಾನೇ ಆಗ್ತಾ ಇಲ್ಲ. ಅವಳು ಪರಿಪರಿಯಾಗಿ ಬೇಡಿಕೊಂಡರೂ ಅವನ ಮನಸ್ಸು ಕರಗುತ್ತಿಲ್ಲವೆಂಬಂತೆ ಹೇಳಿದಳು ಸನಿಹಾ. ಸಾನು, ನೀನು ತುಂಬಾ ಅಪರೂಪವಾಗಿ ಸಿಕ್ಬಿಟ್ಟಿದ್ದೀಯ. ನಿನ್ನ ಕಾಡಿಸಿದಷ್ಟು ನಂಗೆ ಸಂತೋಷ, ತೃಪ್ತಿ ಎಲ್ಲಾನೂ ಸಿಗುತ್ತೆ. ನಾನು ಆವತ್ತು ಹೇಳಿದ್ನಲ್ಲ, ನಿನ್ನ ನಾನು ಮದುವೆ ಆಗಿರೋದೇ ನಿನ್ನ ಕಾಡಿಸಿ ಖುಷಿಪಡೋಕೆ ಅಂತ. ಇವತ್ತಂತೂ ನಿನ್ನ ಕಾಡಿಸುವುದರಲ್ಲಿ ನಂಗೆ ಸಿಕ್ಕಾಪಟ್ಟೆ ಮಜಾ ಬರ್ತಾ ಇದೆ. ಸಾನು, ನಿಂಗೀಗ ನಾನು ಒಂದು ಚಾನ್ಸ್ ಕೊಡ್ತಾ ಇದ್ದೀನಿ. ನಾನೀಗ 10 ಕೌಂಟ್ ಮಾಡ್ತೀನಿ. ಆಗ ನೀನು ಹೊರಗೆ ಬಂದ್ರೆ ನಿನ್ನನ್ನ ಏನೂ ಮಾಡಲ್ಲ. ಕೌಂಟ್ ಶುರು ಮಾಡ್ಲಾ? ಅತ್ತಲಿಂದ ಅವಳ ಉತ್ತರ ಬರಲಿಲ್ಲ. ಸಾನು, ಯಾಕೆ ಮಾತಾಡ್ತಾ ಇಲ್ಲ? ನಾನು ಹೇಳಿದ್ದು ನಿಂಗೆ ಕೇಳಿಸ್ತಾ ಇಲ್ವಾ ಅಥವಾ ಅಳ್ತಿದ್ಯಾ? ಅವಳ ಸ್ವರ ಕೇಳದೆ ಇದ್ದುದಕ್ಕಾಗಿ ಅವನು ಅವಳನ್ನು ಪ್ರಶ್ನಿಸಿದ. ಸನಿಹಾ ಅಷ್ಟು ಬೇಗ ಕಣ್ಣೀರು ಹಾಕಿ ಅಳುತ್ತಾ ಸೋಲು ಒಪ್ಪಿಕೊಳ್ಳುವ ಹುಡುಗಿ ಆಗಿರಲಿಲ್ಲ. ಅವಳು ಅವನಿಂದ ಹೇಗೆ ತಪ್ಪಿಸಿಕೊಳ್ಳಬೇಕೆಂದು ದೀರ್ಘಾಲೋಚನೆಯಲ್ಲಿ ಮುಳುಗಿದ್ದಳು. ಆ ಟವೆಲ್ ಉಟ್ಟುಕೊಂಡು ಅವನ ಮುಂದೆ ಬರಲು ಅವಳಿಗೆ ನಾಚಿಕೆಯಾಗುತ್ತಿತ್ತು. ಒಂದು ವೇಳೆ ಅವನು ಎಷ್ಟಾದರೂ ಅಲ್ಲಿಂದ ಹೋಗಲು ಒಪ್ಪಲಿಲ್ಲವೆಂದಾದಲ್ಲಿ ತಾನಾಗ ಹಾಕಿಕೊಂಡು ಬಂದ ಬಟ್ಟೆ ಇತ್ತಲ್ಲ, ಅದನ್ನೇ ಹಾಕಿಕೊಂಡು ಬಂದರಾಯಿತು. ಯಾವುದೇ ಕಾರಣಕ್ಕೂ ಸೋಲು ಒಪ್ಪಿಕೊಳ್ಳಬಾರದು. ಮಾತ್ರವಲ್ಲ, ಅವನ ಮುಂದೆ ಟವೆಲ್ನಲ್ಲಿ ಬರಬಾರದು ಎಂದುಕೊಂಡಳು. ಅವಳಿಂದ ಯಾವ ಉತ್ತರವೂ ಬಂದಿರಲಿಲ್ಲ. ಆದ್ದರಿಂದ ಸಿದ್ಧಾಂತ್ ಕೌಂಟ್ ಮಾಡಲು ಶುರು ಹಚ್ಚಿಕೊಳ್ಳಲಿಲ್ಲ. 2 ನಿಮಿಷದ ದೀರ್ಘ ಮೌನದ ಬಳಿಕ ಸನಿಹಾ ಉತ್ತರಿಸಿದಳು. ನಾನೇನು ಇಲ್ಲಿ ಅಳ್ತಾ ಕೂತಿಲ್ಲ. ಅಂತಹ ಪರಿಸ್ಥಿತಿಯಲ್ಲೂ ನಾನಿಲ್ಲ ಸಿದ್ಧಾಂತ್. ನಾನೀಗ ಸತ್ಯ ಹೇಳ್ತಾ ಇದ್ದೀನಿ. ನಾನಾಗ ಬೇರೆ ಬಟ್ಟೆ ತಗೊಂಡು ಬರೋಕೆ ಮರೆತ್ಬಿಟ್ಟೆ. ಒಂದೋ ನೀನು ಆ ರೂಮ್ನಿಂದ ಹೊರಗೆ ಹೋಗು, ಇಲ್ಲ ಅಂದ್ರೆ ನಂಗೆ ಬೇರೆ ಬಟ್ಟೆ ತಂದುಕೊಡು. ಅವನಲ್ಲಿ ಹೇಳಿದಳು ಸನಿಹಾ. ನೀನು ಅಳ್ತಾ ಇದ್ದೀಯಾ ಅಂದ್ರೆ ನಾನು ಬಿಟ್ಬಿಡ್ತಾ ಇದ್ದೆ. ಹಾಗಾದ್ರೆ ನೀನು ಸೋಲು ಒಪ್ಕೋತೀಯಾ? ನೀನು ಸೋತೆ ಅಂದ್ರೆ ನಾನು ಹೊರಗೆ ಹೋಗ್ತೀನಿ. ನಿಂಗೆ ಯಾವಾಗ್ಲೂ ಗೆಲ್ಬೇಕು ಅಂತ ಯಾಕೆ ಆಸೆ ಪಡ್ತೀಯಾ? ನೀನ್ಯಾವತ್ತೂ ಸೋಲು ಅನುಭವಿಸಿಲ್ಲ ಅಂತ ಕಾಣುತ್ತೆ ಸಾನು. ಸೋತೆ ಅಂತ ಒಪ್ಕೋ. ಸೋಲೋದ್ರಲ್ಲಿ ತುಂಬ ಖುಷಿ ಇದೆ ಅನ್ನೋದನ್ನ ನಾನು ನಿಂಗೆ ಅರ್ಥ ಮಾಡಿಸ್ತೀನಿ. ಸಿದ್ಧಾಂತ್, ಹಾಗಾದ್ರೆ ನೀನೇ ಸೋಲು ಒಪ್ಕೋ. ಹಾಗೆ ನಿಧಾನವಾಗಿ ರೂಮ್ನಿಂದ ಹೊರಗೆ ಹೋಗಿ ಬಾಗಿಲು ಹಾಕು. ಸೋಲೋದ್ರಲ್ಲಿರುವ ಖುಷಿ ಸುಖ ಎಲ್ಲ ನಿಂಗೇ ಇರಲಿ, ಅದು ನಂಗೆ ಬೇಡ. ನೀನು ರೂಮಿಂದ ಹೊರಗೆ ಹೋಗಿ ಆ ಖುಷೀನ ಅನುಭವಿಸುತ್ತಿರು. ಪ್ಲೀಸ್ ಮಾರಾಯ, ಒಮ್ಮೆ ರೂಮ್ನಿಂದ ಹೊರಗೆ ಹೋಗ್ಬಿಡು. ಆಗ ನಾನು ಖುಷಿಯಾಗಿ ಇಲ್ಲಿಂದ ಹೊರಗೆ ಬರ್ತೀನಿ. ಸೋಲಿನ ಖುಷಿ ಅವನಿಗೇ ಇರಲಿ, ತಾನು ಗೆಲ್ಲಬೇಕೆಂಬುದು ಅವಳ ಅಭಿಪ್ರಾಯವಾಗಿತ್ತು. ನೀನು ಸೋಲು ಒಪ್ಪಿಕೊಳ್ಳೋಕೆ ರೆಡಿ ಇಲ್ಲ ಅಂದ್ರೆ ನಾನು ರೆಡಿ ಇಲ್ಲ. ನಿಂಗಲ್ಲಿ ನಿಂತು ಕಾಲ್ನೋವು ಬರ್ತಾ ಇದೆ ಅಂತ ಹೇಳಿದ್ದಕ್ಕೆ ನಿಂಗೆ ಆಪ್ಷನ್ ಕೊಟ್ಟಿರೋದು. ನೀನು ರಿಜೆಕ್ಟ್ ಮಾಡ್ತಾ ಇದ್ರೆ ನಾನೇನು ಮಾಡೋಕ್ಕಾಗಲ್ಲ, ಸಾರಿ ಹೇಳಿದ ಸಿದ್ಧಾಂತ್. ಸಿದ್ಧಾಂತ್, ನಿಜವಾಗ್ಲೂ ನಿಂಗೆ ನನ್ನಲ್ಲಿ ಪ್ರೀತಿ ಇದ್ರೆ ಒಂದೇ ಒಂದ್ಸಲ ಹೊರಗೆ ಹೋಗ್ಬಿಡು. Request, it is my humble request ಹೇಳಿದಳು ಸನಿಹಾ. ಸಾನು, ನೀನು ನನ್ನ ಮಾತಲ್ಲಿ ಕಟ್ಟಿಹಾಕೋಕೆ ಬರಬೇಡ. ಆದರೆ ನಾನೀಗ ಹೊರಗೆ ಹೋಗ್ತೀನಿ. ಅದಕ್ಕೆ ಒಂದೇ ಒಂದು ಕಾರಣ ಅಂದರೆ ಅದೀಗ ಊಟದ ಟೈಮ್ ಆಗ್ತಾ ಇರೋದು. ಆದರೆ ಊಟ ಮಾಡಿ ಬಂದಮೇಲೆ ಬಡ್ಡಿ ಸಮೇತ ಮತ್ತೆ ವಸೂಲು ಮಾಡ್ಕೋತೀನಿ. ಆಗ ಮಾತ್ರ ನೀನು ನನ್ನ ಕೈಯಿಂದ ತಪ್ಪಿಸ್ಕೊಳ್ಳೋ ಹಾಗಿಲ್ಲ ಎಂದು ಹೇಳುತ್ತಾ ಸಿದ್ಧಾಂತ್ ಬೆಡ್ರೂಮ್ನಿಂದ ಹೊರಗೆ ಬಂದು ಬಾಗಿಲು ಹಾಕಿಕೊಂಡ. ಅವನು ಹೊರಗೆ ಹೋಗಿ ಬಾಗಿಲು ಹಾಕಿದ ಸದ್ದು ಕೇಳುತ್ತಲೇ ಸನಿಹಾ ಬಾತ್ರೂಮ್ ಡೋರ್ ಓಪನ್ ಮಾಡಿ ಹೊರಗೆ ಇಣುಕಿ ನೋಡಿದಳು. ಇಲ್ಲ, ಅವನು ಹೇಳಿದ್ದು ಸತ್ಯ. ಅವನು ಹೊರಗೆ ಹೋಗಿಬಿಟ್ಟಿದ್ದಾನೆ. ಅವಳಿಗೀಗ ತುಂಬ ಖುಷಿಯಾಗಿಬಿಟ್ಟಿತ್ತು. ಅದನ್ನು ವರ್ಣಿಸಲು ಸಾಧ್ಯವಿಲ್ಲ. ಅವಳು ಡ್ರೆಸ್ ಮಾಡಿಕೊಂಡು ರೂಮಿನಿಂದ ಹೊರಬರಲು ಸಿದ್ಧಾಂತ್ ಅವಳಿಗಾಗಿಯೇ ಕಾಯುತ್ತಿದ್ದ. ಬಾಯಿಯಲ್ಲಿ ಹೇಳಲಾಗದ ನೂರು ಕೃತಜ್ಞತೆಗಳಿದ್ದವು ಅವಳ ಕಣ್ಣುಗಳಲ್ಲಿ. ತೆಳುವಾದ ನೀರಿನ ಪೊರೆಯಿತ್ತು. Thank you so much Siddhant. ನೀನು ಕಾಡಿಸ್ತಿದ್ದಿದ್ದು ನೋಡಿದ್ರೆ ನನಗೆ ತುಂಬಾನೇ ಭಯ ಆಗ್ಬಿಟ್ಟಿತ್ತು. I am so happy. ಅದಕ್ಕಾಗಿ ನಿಂಗೆ ಈ ಫ್ಲೈಯಿಂಗ್ ಕಿಸ್ ಎಂದು ಹೇಳಲು ಸಿದ್ಧಾಂತ್ ಹೇಳಿದ. ಫ್ಲೈಯಿಂಗ್ ಕಿಸ್ಸಾ? ಅದನ್ನು ಕೊಟ್ಟು ನನ್ನ ತೃಪ್ತಿಪಡಿಸಬಹುದು ಅಂದ್ಕೊಂಡಿದ್ರೆ ಅದು ನಿನ್ನ ಭ್ರಮೆಯಷ್ಟೇ. ಊಟ ಮಾಡಿಕೊಂಡು ಬಂದ ಮೇಲೆ ನೋಡು ನಿನ್ನ ಅದು ಹೇಗೆ ಕಾಡಿಸ್ತೀನಿ ಅಂತ.
ಈಗ ಸಿದ್ಧಾಂತ್ನ ಮುಖದಲ್ಲಿ ಮಂದಹಾಸವಿತ್ತು. ಕಣ್ಣುಗಳಲ್ಲಿ ತುಂಟತನ ನರ್ತನ ಮಾಡುತ್ತಿತ್ತು. ಅದನ್ನು ಕಂಡು ಸನಿಹಾಗೆ ನಿಜಕ್ಕೂ ಭಯವಾಯಿತು. ಅವಳು ತಕ್ಷಣವೇ ತನ್ನ ಹ್ಯಾಂಡ್ ಬ್ಯಾಗ್ನ ಒಳಗೆ ಇದ್ದ ಪುಟ್ಟ ಗಣೇಶನ ಫೋಟೋವನ್ನು ತೆಗೆದು ಹೇಳಿದಳು, ಹಾಗಾದ್ರೆ ಇವತ್ತು ರಾತ್ರಿ ನಿನ್ನಿಂದ ನನ್ನನ್ನ ಬಚಾವ್ ಮಾಡ್ಬೇಕು ಅಂದ್ರೆ ಗಣೇಶನ ಮೊರೆ ಹೋಗ್ಬೇಕು ನಾನು. ನಂಗೆ ಬೇರೆ ದಾರಿನೇ ಇಲ್ಲ. ಈಗ್ಲೇ ಪ್ರೇಯರ್ ಮಾಡ್ಕೊಂಡ್ಬಿಡ್ತೀನಿ ಹೇಳಿದಳು ಸನಿಹಾ. ನೋಡೋಣ ಅದ್ಯಾವ ದೇವರು ಬಂದು ನಿನ್ನನ್ನ ಇವತ್ತು ನನ್ನಿಂದ ಕಾಪಾಡ್ತಾರೆ ಅಂತ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಇವತ್ತು ನೀನು ಸೋಲ್ಲೇಬೇಕು. ಸೋಲೋದಕ್ಕೆ ರೆಡಿಯಾಗಿರು. ಅವಳಿಗೆ ಚಾಲೆಂಜ್ ಹಾಕಿದ್ದ ಸಿದ್ಧಾಂತ್. ಸನಿಹಾಗೂ ಸೋಲು ಒಪ್ಪಿಕೊಳ್ಳಲು ಇಷ್ಟವಿಲ್ಲ. ಆದರೆ ಅವನು ಅವಳಿಗಿಂತ ಬಲಿಷ್ಠನಾಗಿದ್ದಾನಲ್ಲ, ಅವನಾಗಿ ಬಿಟ್ಟುಕೊಟ್ಟರೆ ಮಾತ್ರ ಅವಳಿಗೆ ಗೆಲುವು ಸಾಧ್ಯ, ಇಲ್ಲದಿದ್ದರೆ ಸಾಧ್ಯವಿಲ್ಲವೆಂಬುದು ಅವಳಿಗೂ ಸ್ಪಷ್ಟವಾಗಿ ಗೊತ್ತಿತ್ತು. ಅವಳಾಗಲೇ ಡ್ರೆಸ್ ಮಾಡಿಕೊಂಡಿದ್ದಳು. ತಲೆ ಬಾಚಬೇಕಾಗಿತ್ತು. ಆಯ್ತು 5 ನಿಮಿಷ ಎಂದು ಹೇಳಿ ಡ್ರೆಸ್ಸಿಂಗ್ ಮಿರರ್ ಮುಂದೆ ನಿಂತು ತಲೆ ಬಾಚಲಾರಂಭಿಸಿದಳು. ಕೈಯಲ್ಲಿ ಕೂದಲಿಗೆ ಕ್ಲಿಪ್ ಹಾಕುತ್ತಿದ್ದ ಹಾಗೆ ತನ್ನ ನಲ್ಲೆಯ ಅಪೂರ್ವ ಮೈಮಾಟವನ್ನು ಸವಿಯುತ್ತಿದ್ದ ಸಿದ್ಧಾಂತ್, you are very pretty ಎನ್ನುತ್ತಾ ಹಿಂದಿನಿಂದ ಅವಳನ್ನು ಬಳಸಿ ಅಪ್ಪಿದ. ಇದೇನಿದು, ಟೈಮಾಯ್ತು, ಲೇಟಾಯಿತು ಅಂತ ನೀನಲ್ವಾ ನನ್ನತ್ರ ಹೇಳಿದ್ದು, ಈಗ ನಿಂಗೆ ಇದಕ್ಕೆಲ್ಲ ಟೈಮಿದ್ಯಾ? ಅವಳು ಕೊಸರಿಕೊಂಡಳು. ಇರು, ಆಗ್ನಿಂದ ನನ್ನ ಸಿಕ್ಕಾಪಟ್ಟೆ ಕಾಡಿಸಿದ್ಯಾ. ನಂಗೆ ನೀನು ಏನೂ ಕೊಟ್ಟಿಲ್ಲ. ಇಲ್ಲಿ ಯಾರೂ ಬರಲ್ಲ, ಬಾಗಿಲು ಹಾಕಿದ್ದೀನಿ ಎನ್ನುತ್ತಾ ಅವಳ ನುಣುಪಾದ ತೋಳಿನ ಭಾಗವನ್ನು ಸವರಿದ. ಅವಳಿಗೆ ಏನೋ ಒಂದು ರೀತಿಯ ಅವ್ಯಕ್ತ ಅನುಭವ. ಪ್ಲೀಸ್ ಬಿಡು, ನಂಗೆ ಒಂಥರ ಆಗುತ್ತೆ ಹೇಳಿದಳು ಸನಿಹಾ. ಯಾವ ತರಹ? ನಂಗೆ ಗೊತ್ತಿಲ್ಲ ಉತ್ತರಿಸಿದಳು. ಗೊತ್ತಿಲ್ಲ ಅಂದ್ರೆ? ಆಗಲ್ಲ, ಯಾವ ಥರ ಆಗುತ್ತೆ ಅಂತ ಬಿಡಿಸಿ ಹೇಳು, ಆಗ ನಿನ್ನ ಬಿಡ್ತೀನಿ ಎಂದು ಹೇಳುತ್ತಾ ಅವಳನ್ನು ಬಿಗಿದು ಅಪ್ಪಿಕೊಂಡ. ಬಳಿಕ ಮುತ್ತಿನ ಮಳೆಗರೆದ. ಅವಳಿಂದ ಯಾವ ಉತ್ತರವೂ ಬರಲಿಲ್ಲ. ಆಗ ನೀನೇನು ಕೊಟ್ಟಿದ್ದು ನಂಗೆ? ನಂಗೆ ಫ್ಲೈಯಿಂಗ್ ಕಿಸ್ ಕೊಡ್ತೀಯಾ? ಈಗ ಡೈರೆಕ್ಟಾಗಿ ಕಿಸ್ ಮಾಡು ಎಂದು ಹೇಳುತ್ತಾ ತನ್ನ ಮುಖವನ್ನು ಅವಳ ತುಟಿಗಳ ಸಮೀಪಕ್ಕೆ ತಂದ ಸಿದ್ಧಾಂತ್. ಇದೇ ನಾನು ನಿಂಗೆ ಕೊಟ್ಟಿರೋ ಗುರುದಕ್ಷಿಣೆ ಎಂದು ಹೇಳಿ ತನ್ನ ಅತ್ಯಂತ ಸಮೀಪದಲ್ಲಿದ್ದ ಅವನ ಕೆನ್ನೆಗೆ ಒಂದು ಹೂ ಮುತ್ತನ್ನಿತ್ತಳು ಸನಿಹಾ. ಇದು ಬರೀ ದಕ್ಷಿಣೆ ಆಯ್ತು, ನಂಗೆ ಗುರುದಕ್ಷಿಣೆ ಬೇಕು. ಅದು ಆಮೇಲೆ ವಸೂಲು ಮಾಡ್ಕೋತೀನಿ. ನೀನು ಕಂಜೂಸ್ತನ ತೋರಿಸಿದ್ರೆ ನಾನಂತೂ ಸುಮ್ನಿರಲ್ಲ ಅವಳ ಬಳಿ ಹೇಳಿದ ಸಿದ್ಧಾಂತ್. ಮುಂದಿನ ಭಾಗದಲ್ಲಿ ಕತೆ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.